ಇಪ್ಪತ್ತೊಂದು ದಿನ ಯುದ್ಧ ನಡೆದೈತೆ ಅಂತ ಗ್ರಂಥ ಲೇಖಿ ಬರ್ದಿಟ್ಟಾರ.
ಹಾ ಹಾ ಶಿವಪುರನಾಗ ಬರೋದ.
ಹೌದಿಲ್ಲ?
ಹಾ ಹಾ
ಇಪ್ಪತ್ತೊಂದು ದಿನ ಹೊರಗ ಯುದ್ಧ ನಡೀತ ಬಾಗಲಾಗ.
ಬಾಗಲಾಗ ನಡೀತು.
ಯುದ್ಧ ನಡೆದಾಗ ಈಕೇನು ಮಾಡ್ತಿದ್ರು ಬಚ್ಚಲಾಗ?
ಹಾ ಹಾ ಇವ್ರು ಪಾರ್ವತಯ್ಯನ ಬಸಲಾಗಿದ್ರು, ಯಾವ ಮೋರಿಲಿ ಹೋಗಿದ್ರು ಬೇಕಾ?
ಹೌದು, ಮ ಇಪ್ಪತ್ತೊಂದು ದಿನ ನೀ ಜಳಕ ಮಾಡುವಂಗ ಅಂತ ಹೊಲಸು ನಿನ್ನಲ್ಲಿ ಆಗಿತ್ತೇನು?
ಹೋ ಬೇಕಾ?
ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ ಹಾ
ಅವಾಗ ಶಿರಾಕ್ಷೇದನ ಮಾಡಿ ಪರಮಾತ್ಮ ಒಳಗ ಬಂದ.
ಹಾ ಏನಾತು?
ಒಳಗ ಬಂದ ಕೇಳ್ತಾಳ ಪಾರ್ವತಿ, ಪತಿದೇವ ಹೆಂಗ್ ಬಂದ್ರಿ ನೀವ?
ಏನಾತ? ಹಾ ಹೆಂಗ ಬಂದ್ರ ನೀವ?
ನೋಡ್ ಪಾರ್ವತಿ, ನಾನು ಬರಗುಡ್ದ ಬಾಗಲ ಒಳಗೊಂದು ಹುಡುಕುತ್ತಿತ್ತು, ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಹಾ ಹಾ ಕೇಳಿಲ್ಲ.
ಅದರ ಶಿರಾಕ್ಷೇದನ ಮಾಡಿ ಒಳಗ ಬಂದನೆ ಅಂದಾಗ ಅವಾಗ ದುಃಖ ಮಾಡ್ಲಾಕತ್ತಳು.
ಹೌದೌದ್ರಿ. ಏನಾತ ಅವಾಗ? ಏನಾತ?
ಅದನ್ನ ಯಾಕೆ ಹೊಡೆದ್ರಿ? ಅದು ನನ್ನ ಮಗ ಐತಿ,
ಓ ಹಾ ನನ್ನ ಮಗ ಐತದ.
ಅದ ನನಗ ಬೇಕಂತ ಹೇಳಿ ನಿಮ್ಮ ಅವ್ವ ಪಾರ್ವತಿ ದುಃಖ ಮಾಡ್ಯಾಳ. ಪರಮಾತ್ಮನ ಕಾಲು ಬಿದ್ದ.
ಹಾ ಹಾ ದುಃಖ ಮಾಡಿ ಯಾಕ?
ಏ ನೀವು ಹೊಡ್ಯಾವ ಹೊಡೆದದಿ,
ಹಾ ನೀ ಹೊಡೆ ಹೊಡೆದದಿ.
ನಾ ಮತ್ತೊಂದು ತಯಾರು ಮಾಡ್ತಾನತ್ತ ತಯಾರು ಮಾಡ್ಬೇಕು.
ಏ ಮತ್ತ ಮನ್ನ ತೆಗಿಬೇಕಲ್ಲ ಕೆದರಿ.
ಯಾಕ ತಯಾರು ಮಾಡು ತಾಕತ್ತಿದ್ದಿದ್ದಿಲ್ಲ
ಏ ಮಾಡ್ಬೇಕಲ್ಲ.
ತಮ್ಮ?
ಹಾ ಹಾ
ಹೇಳ್ತಾಳ ಸುಮ್ಮ, ಅದು ಬರೇ ಹೇಳೋದಷ್ಟೇ ಆಗ್ತದ ಖರೆ, ಅದರಂತೆ ನಡೆದಿರ್ಬೇಕು ಅಂತದ್ ಸಿದ್ಧಾಂತ ಇರ್ಬೇಕು.
ಹಾ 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 ಬೇಕಲ್ಲ.
ಅಂದ್ರೆ ಹೇಳಿದ್ರ ಸತ್ಯ ಆಗ್ತತಿ.
ಹಾ ಹಾ
ಮತ್ತ ಸುಮ್ಮ ಬಾಯಿ ತುಂಡಿ ಹೇಳಕ್ ಹೋಗ್ಬೇಡ.
ಹಾ
ಆ ದೇವಡಿನ ನಂಬಿದವಾಗ ಕಷ್ಟ ಎಂದು ಎಲ್ಲ, ಕೃಷ್ಣನಿಂದ ನಂಬಿದವಾಗ, ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು ಇಲ್ಲ. ಏ ದೇವ ನಿನ್ನ ನಂಬಿದವಾಗ ಕಷ್ಟ ಎಂದು ಎಲ್ಲ, ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು
ಆ ದೇವನೆಲ್ಲ ನಂಬಿದವಾಗ ಕೃಷ್ಣ ನಂಬಿದವಾಗ ಕಷ್ಟವೆಂದುವೆ. ಆ ದೇವನೆಲ್ಲ ನಂಬಿದವಾಗ ಕಷ್ಟವೆಂದುವೆ. ಆ ದೇವನೆಲ್ಲ ನಂಬಿದವಾಗ ಕಷ್ಟವೆಂದುವೆ. ಆ
ಕೃಷ್ಣ ನಿನ್ನ ನಂಬಿದವಾಗ ದೇವ ನಿನ್ನ ನಂಬಿದವಾಗ, ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು ಇಲ್ಲ. ಆ ದೇವ ನಿನ್ನ ನಂಬಿದವಾಗ ಕಷ್ಟ ಎಂದು ಇಲ್ಲ. ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು.
ಆ ದೇವನೆಲ್ಲ ನಂಬಿದವಾಗ ಕೃಷ್ಣನೇ ನಂಬಿದವಾಗ ಕಷ್ಟವೆಂದುವೆ. ಆ ದೇವನೆಲ್ಲ ನಂಬಿದವಾಗ ಕಷ್ಟವೆಂದುವೆ. ದೇವನೆಲ್ಲ ನಂಬಿದವಾಗ ಕಷ್ಟವೆಂದುವೆ. ಆ
ಏ ಗೋರ ಕುಂಬರ ಕೆಸರಿನ ಒಳಗ
ಏನ್ ಮಾಡ್ಯಾನ?
ಪೂರ ಖುಷಿ ತುಳಿಯನಲ್ಲ. ಗುರು ಧ್ಯಾನದ ಏ ಕೃಷ್ಣನ ಕೂಸಿನ ಓದನ ಗೋಪಾಲ, ನನ್ನ ಕೃಷ್ಣನ ಕೂಸಿನ ಓದನ
ಗೋಪಾಲ ನನ್ನ ಬೇದವಾಗ ಕಷ್ಟವೆಂದು ಕೃಷ್ಣ ನಿನ್ನ ಬೇದವಾಗ ಕಷ್ಟವೆಂದು.
ದುಷ್ಟ ದುಶ್ಯಾಸನ ದ್ರೌಪದಿನ
ಏನ್ ಮಾಡ್ಯಾನ?
ನೋಡ ಆಗುತ್ತದನಲ್ಲ. ಸಭಾ ಮಂದಿರ ಧ್ಯಾನ ಮಾಡ್ಯಾರ. ಧ್ಯಾನ
ನಿನ್ನ ಬೇದವಾಗ ಕಷ್ಟವೆಲ್ಲ, ನಾನಿನ್ನ ಬೇದವಾಗ ಕಷ್ಟವೆಂದು ವೇಲ.
ಕೃಷ್ಣ ನಿನ್ನ ನಂಬಿದವಾಗ, ದೇವ ನಿನ್ನ ದೇವ ನಿನ್ನ ಕೃಷ್ಣ ನಿನ್ನ ನಂಬಿದವಾಗ, ಕೃಷ್ಣ ನಿನ್ನ ನಂಬಿದವಾಗ, ದೇವ ನಿನ್ನ ನಂಬಿದವಾಗ ಕಷ್ಟ ಎಂದು ಎಲ್ಲ. ಆ ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು ಎಲ್ಲ. ದೇವ ನಿನ್ನ ನಂಬಿದವಾಗ ಕಷ್ಟ ಎಂದು.
ದೇವನೆಲ್ಲ ಬೇದವಾಗ ಕೃಷ್ಣನೇ ಬೇದವಾಗ ಕಷ್ಟವೆಂದುವೆ.
ಅವಾಗ ದ್ರೌಪದಿ ಯಾರನ್ನು ಒದರ್ಲತ್ತಾಳ ತಮ್ಮ?
ಯಾರು ಮಾತಾಡ್ತಾರೋ?
ಈಕೆ ಹೇಳ್ತಾಳ ದೇವಿ ದೊಡ್ಡಕ್ಕಿದಾಳತ್ತ.
ಓ ಹೇಳ್ತಾರೋ.
ಮತ್ ದ್ರೌಪದಿ ಸೀರೆ ಸೆಳೆಯುವಾಗ
ಏನಾತು?
ಮತ್ತ ದೇವಿ ಒದರ್ಬೇಕಲ್ಲ ಆಕೆ.
ಏ ಒದರಬೇಕಲ್ಲ ದೇವಿಗಳ, ದುರ್ಗವನ ಮರ್ಗವನ ಒದರಬೇಕಲ್ಲ.
ಹೌದು, ಕಂಟ್ಯಾಗಿನ ಕರಿಯವನ ಸೀಮೆ ಲಕ್ಕವನ್ನ ಹಿಡ್ಕೊಂಡು ಒದರ್ಬೇಕಾಗಿತ್ತು.
ಹಾ ಹಾ. ಏ ಒದರಬೇಕಲ್ಲ.
ಏನ ಈಕಿಕ ಮಾಡಿದ್ರು?
ಹಾ ಹಾ.
ಪರಮಾತ್ಮನ ಧ್ಯಾನ ಮಾಡ್ಯಾಳ ಕೃಷ್ಣ. ಆಕಿ ಗೊತ್ತಿತ್ತಮ್ಮ,
ಏನಾತ?
ಅವನ ಧ್ಯಾನ ಮಾಡಿದ್ರ ಯಾವ ಟೈಮ್ ಕರೆ ಬಂದು ಕಾಪಾಡ್ತಾನು, ಈಕಿ ಕಾಪಾಡಂಗಿಲ್ಲ, ಆಕಿನ ಕಾಪಾಡಕ್ಕೆ ಅಂತ ಹೇಳಿ ಆಕಿಗೆ ಗೊತ್ತಿತ್ತು.
ಹೌದೌದ್ರಿ. ಹಾ ಹಾ.
ಈಕಿಗೆ ಗುರ್ತೈತ್ ಖರೆ ಸುಮ್ಮ ಹೇಳತ್ತಾಳ.
ಹಾ
ಯಾಕಂದ್ರ ತಮ್ಮ ಹಂಗಾಗಿದ್ರ ಆಕಿನೂ ಆಕಿ ಧ್ಯಾನ ಮಾಡಿದ್ರ ಅಂದ್ರ ಅವಾಗ ಆಕಿದು ಮುಗ್ದಿತ್ತು, ದ್ರೌಪದಿ ಅಂದ್ ಕೂಣ್ ಉಳಿತಿದ್ದಲ್ಲ ಇಲ್ಲಿ.
ಹಾ. ಯಾಕ? ಏನಿಲ್ಲ.
ಏನಕ್ಕ ಶಿವಾಯಮ್ಮ ಆಗಿ ಹೋಗ್ತಿದ್ರು ಆಕಿನೂ.
ಏನಾತು? ಹಾ ಹಾ.
ಈಕೆ ಸುಮ್ಮ ಹೇಳತ್ತಾಳ. ಅಂತಕಿ ಕೃಷ್ಣ ಪರಮಾತ್ಮನ ಧ್ಯಾನ ಮಾಡ್ಯಾಳ ಸಭಾದೊಳಗ ನಿಂತ ಮ್ಯಾಕ್ ಕೈ ಮಾಡಿ.
ಏನ್ ಮಾಡ್ಯಾರ? ಹಾ ಹಾ.
ಯಾಕಂದ್ರ ಅವಾಗ ಹೆಂಗ ಒದರ್ತಿದ್ಲು, ಹಿಂಗ ಬಗಲಾಗ ಸೀರೆ ಹಿಡ್ಕೊಂಡು ಒದರ್ತಿದ್ದ.
ಹೆಂಗ? ಹಾ ಹಾ.
ಅವಾಗ ಕೃಷ್ಣ ಪರಮಾತ್ಮ ಅಂದ,
ಏನಂದ?
ಈಕಿನ್ನೂ ಶರೀರ ಮ್ಯಾಗಿನ ಮೋಹ ಬಿಟ್ಟಿಲ್ಲ
ಬಿಟ್ಟಿಲ್ಲ.
ಅಂತ ತಿಳ್ಕೊಂಡ
ಏನ್ ಮಾಡ್ತಾರೋ?
ಒಂದು ಸ್ವಲ್ಪ ತಡೆ ಹಿಡ್ದ.
ಹಾ ಹಾ.
ಯಾವಾಗ ದುಶ್ಯಾಸನ ಜಾಜ್ಞೆ ಹೊಡೆದ ಜಗ್ಗಿದ್ನು, ಸೀರೆ ಕಿತ್ತು ಯಾವಾಗ ಬತ್ತು ಅವಾಗ ಎರಡೂ ಕೈ ಮ್ಯಾಗ ಮಾಡಿ,
ಏನಾತ ಅವಾಗ? ಹಾ ಹಾ.
ಪರಮಾತ್ಮ
ಹಾ.
ನನ್ನ ಮಾನ ಪ್ರಾಣ ನಿನ್ನ ಕೈ ಒಳಗೈತಿ, ನೀನೇ ಕಾಪಾಡತ್ತ.
ಹೌದ್ ಹೌದ್ರಿ.
ಯಾವಾಗ ಎರಡು ಕೈ ಮಾಡ್ಲು ಮ್ಯಾಗ,
ಏನಾತ ಅವಾಗ?
ಅವಾಗ ಕೃಷ್ಣ ಪರಮಾತ್ಮ ಯಾವಾಗ ತಥಾಸ್ತು ಅಂತ ನೋಡ,
ಅವಾಗ
ಜಗ್ಗಿ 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 ಜಗ್ಗಿ
ಹಾ ಹಾ.
ಸೀರಿ ಜಗ್ಗಾವನ ದುಶ್ಯಾಸನ ಸೋತ್ ಬಿದ್ದ ಖರೆ,
ಸೀರೆ ಮುಗಿಲಿಲ್ಲ.
ಸೀರೆ ಮುಗಿಲಿಲ್ಲ.
ಏನಿಲ್ಲ.
ಅವು ಜಗ್ಯಾನತ್ ಈ ಸೀರೆ ಜಗ್ರನ
ಏನಾಗ್ತದ?
ಇದು ಒಂದ ಹುಡುಕ್ಯಾ ಕಡ್ಯಾಕಾತದ ಕಿತ್ತ.
ಹೋ ಹಾ.
ಮತ್ತ ಅಲ್ಲಿ ಎಷ್ಟೋ ಮಂದಿ ಹೆಂಗಸರು ನಿಂತಿದ್ರು, ಆಕಿ ಸೀರೆ ಮಾನ ಭಂಗ ಮಾಡ್ತಾನಂತ ಹೇಳಿ ನೋಡ್ಲಕ್.
ಹಾ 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 ನೋಡ್ಲಾಕ್ ನಿಂತಿದ್ರು.
ಒಬ್ಬ ಕೆರೆ ಹೋಗಿ ಆಕಿದ ಮಾನ ಭಂಗ ಮಾಡಬೇಡ, ನಾ ಸೀರೆ ಕೊಡ್ತಾನಂತ ಒಬ್ಬ ಕೆರೆ ಹೋಗ್ಬೇಕು.
ಏ ಹೋಗ್ಬೇಕಲ್ಲ.
ಈಗ ಕೆಲ್ಸಂಗ ರಾಧವ ಇದ್ದಿದ್ದಲ್ಲ ಅಲ್ಲಿ,
ಹೋ ಹಾ, ನೀರೇ ಹೋಗ್ಬೇಕಲ್ಲ ಕೊಡ್ಲಾಕ.
ಹೋದಕ್ಕಿದ್ ಶಿವಾಯನ್ಮ ಇತ್ತ ಅಲ್ಲಿ ದಗದ.
ಹಾ ಹಾ.
ಹಂಗ್ಯಾಂಗ ಹೋಗ್ತಾಳ? ಹೇಳಕ್ ಬರ್ತೈತಿ.
ಹಾ ಹಾ
ಅದಕ್ಕಂದ ತಮ್ಮ ಹೇಳಲಿಕ್ಕೆ ಬರ್ತೈತಿ, ನಡೆಯುವುದು ಬಿರಿ ಐತಿ.
ಹೌದೌದ್ರಿ.
ಗುರುಪುತ್ರ ಅದಾವ ಆಗ್ತಾನ ಪಾರ.
ಹೌದೌದ್ರಿ.
ಈ ಭವಬಂಧನದಿಂದ ಪಾರ ಆಗ್ಬೇಕಾದ್ರ ಮೊದಲು ನಾವು ಗುರುಪುತ್ರ ಆಗ್ಬೇಕು.
ಏ ಆಗ್ಬೇಕಲ್ಲ.
ಅದಕ್ಕಂದಾರ ಗುರು ತೋರದೆ ಕಾಣಸದನ್ನ ಸಾರಿ ಚೆಲ್ಲಿದ ಮುಕ್ತಿ.
ಹೌದೌದ್ರಿ.
ಅದಕ್ಕ ಈಗ ನಾವು ಮುಕ್ತಿ ಆಗ್ಬೇಕಾದ್ರೂ ಗುರುವಿನ ಮಾಡ್ಕೋಬೇಕು.
ಏ ಗುರುವಿನ ಮಾಡ್ಕೋಬೇಕಲ್ಲ.
ಗುರುವೇ ಗುರು ಹೇಳುವಂತೆ ನಡಿಬೇಕು, ಗುರುವಿನಲ್ಲಿ ದುಡಿಬೇಕು.
ಹಾ ಹಾ ದುಡಿಬೇಕು.
ಅದಕ್ಕ ತುಕಾರಾಮ ಮಹಾರಾಜ ಅಂದಾನು,
ಏನಂದ ತುಕಾರಾಮ ಮಹಾರಾಜ್ರ?
ಅಭಿಮಾನ ಸೋಡ ಮುಕ್ತಿ ರೋಕಡ ಅಂದಾನ.
ಅಭಿಮಾನ ಸೋಡ ಮುಕ್ತಿ ರೋಕಡ.
ಉದ್ರಿ ಇಲ್ಲ, ನಾಳೆ ಬಾ ನಾಡ್ದ ಬಾ ಅನ್ನುವಂಥ ತಗದಿಲ್ಲ.
ಏ ಉದ್ರಿ ಅಲ್ಲ, ಏನಿಲ್ಲ.
ಮೊದಲು ಮಾತ್ರ ಶರೀರ ಮ್ಯಾಗಿಂದ ಅಭಿಮಾನ ಬಿಡ್ಬೇಕು.
ಹಾ ಹಾ ಅಂದ್ರ
ಅವಾಗ ಮುಕ್ತಿ ರೋಕ್ ಬಾಯ್ ಹೋಕೈತೆ ನಾವು.
ಹೌದೌದ್ರಿ.
ಮತ್ತೆ ಈಕಿ ಹಂಗ ಹೇಳ್ರೆ ರೋಕ ಆಗ್ತೈತೆ ತಮ್ಮ, ಹಂಗಾಗ್ಲಾಕ ಸಾಧ್ಯ ಇಲ್ಲ.
ಹಂಗೆ ಆಗ್ತದ. ಹಾ ಹಾ ಏನಂತಾರು?
ಅದಕ್ಕೆ ಏನ್ ಹೇಳ್ತಾಳ? ಕಾಯೋ ಮುಕುಂದ ಎಣಗ ನೋಡ ಇಲ್ಲಿ ಯಾರೆಲ್ಲ, ಏ ಕೃಷ್ಣ ಬಂದ ಸೇರಿಬಿಟ್ಟನೋ ಮನ ಕಾಯನ, ನನ್ನ ಕೃಷ್ಣ ಬಂದ ಸೇರಿಬಿಟ್ಟನೋ ಮನ
ಕಷ್ಟವೆಂದು ಇಲ್ಲ ಕೃಷ್ಣ ನಿನ್ನ ಮೇಲವಾಗ ಕಷ್ಟವೆಂದು ಇಲ್ಲ.
ಕೃಷ್ಣ ನಿನ್ನ ನಂಬಿದವಾಗ ದೇವನನ್ನ ನಂಬಿದವಾಗ, ಕೃಷ್ಣ ನಿನ್ನ ನಂಬಿದವಾಗ ದೇವನನ್ನ ನಂಬಿದವಾಗ ಕಷ್ಟ ಎಂದು ಇಲ್ಲ. ಕೃಷ್ಣ ನಿನ್ನ ನಂಬಿದವಾಗ ದೇವಯನ್ನ ನಂಬಿದವಾಗ ಕಷ್ಟ ಎಂದು ಇಲ್ಲ. ಕೃಷ್ಣ ನಿನ್ನ ನಂಬಿದವಾಗ ಕಷ್ಟ ಎಂದು
ಕೃಷ್ಣ ಕಷ್ಟವೆಂದುವೆ ದೇವನೆಲ್ಲ ಮೇಲವಾಗ ಕಷ್ಟವೆಂದುವೆ ಆ ದೇವನೆಲ್ಲ ಮೇಲವಾಗ ಕಷ್ಟವೆಂದುವೆ.
ಬಹಳ ಶಾಣೆ ತಮ್ಮ.
ಹಾ ಶಾನೆ ಅದಾರು.
ಇಷ್ಟೆಲ್ಲ ಹೇಳತ್ತಾಳು.
ಹಾ ಹಾ.
ಮತ್ತ
ಏನಾತು?
ಮೊಟ್ಟ ಮೊದಲಿಗೆ ಗಣಪತಿನ ಯಾರು ಕುಣಿಸ್ಯಾರಂತ ಕೇಳ್ತಾಳ.
ಹಾ ಹಾ, ಯಾವ ತಾಲೂಕದ ಕುಣಿಸ್ಯಾರ, ಎಲ್ಲಿ ಕುಣಿಸ್ಯಾರ?
ಏ ಆ ಗಣಪತಿನ ಕುಣಸಲಾಕು ಅಲ್ಲಿ ನಿಮ್ಮ ಅವ್ವನ ಅಧಿಕಾರ ಇಲ್ಲ.
ಹಾ ಹಾ.
ಬಾಲಗಂಗಾಧರ ತಿಳಕತ್ ಹೇಳಿಕೆಂದ ಪುಣೆ ಗ್ರಾಮದೊಳಗ ಮೊಟ್ಟ ಮೊದಲಿಗೆ ಕುಣಿಸಿದವರು ನಮ್ಮವ್ರ ಅದ.
ಹಾ ಹಾ, ನಮ್ಮವ್ರ ಅದಾರು.
ಅಲ್ಲಿ ಆದ್ರೂ ನಿಮ್ಮ ಅವ್ವನ್ ತಗದ ಏನೂ ಇಲ್ಲ, ಹೌದಿಲ್ಲ?
ಏನಿಲ್ಲ. ಹಾ ಹಾ.
ಮತ್ತ
ಏನಾತು?
ಇಷ್ಟೆಲ್ಲ ನೀ ಹೇಳ್ತಿ, ಇಷ್ಟೆಲ್ಲ ಕೇಳ್ತಿ, ತಮ್ಮ ಹೊಳ್ಳಿ ಕೇಳಿದ್ರೆ ಹೇಳಂಗದಾಳನ?
ಹಾ ಹಾ. ಹಾ ಹಾ, ಕೇಳ್ರಿ.
ಏ ಈಕಿಗೇನ್ ತಮ್ಮ, ಇವ್ರ ಆಯಿನಿಗೂ ಮಾತಲ್ಲದ.
ಹಾ ಹಾ.
ಅದಕ್ಕೇನ
ಏನತ್ತಾರು?
ದೇಶದ ಮಾಲಿಪುರ ಕೇಳ ಊರ ರಂಗಲಾಲ
ಹಾ. ಹಾ.
ಕವಿ ಹುಟ್ಟತವನು. ಏ
ಕಷ್ಟವೆಂದು ವೇಲ.